ಏನಂದ್ರೆ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿ ಕಾರ್ಯಾಲಯದ ಮುದ್ದೇಬಿಹಾಳದಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಾರ್ನಾಳ ವತಿಯಿಂದ ನಮ್ಮ ಮಡಿಕೇಶ್ವರ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲೆಯ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಭಾಗವಹಿಸಿ ಪ್ರಶಸ್ತಿಯನ್ನ ಆ, ಪಡೆದಿದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇದೀಗ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶಾಂತಗೌಡ ಮಾಡಿಗಿರವರು ಆ, ದ್ವಿತೀಯ ಬಹುಮಾನ ಪವಿತ್ರ ಲಕ್ಷ್ಮಣ್ ವಡ್ಡರ್ ಆರ್ನೂರು ಮೀಟರ್ ಓಟದಲ್ಲಿ. ಎಲ್ಲ ಮಕ್ಕಳು ಜೋರಾದ ಚಪ್ಪಾಳೆ. ಯಾರು ಕೊಡ್ಬೇಕು? ಮಾನ್ಯ ಅಧ್ಯಕ್ಷರು ಇಲ್ಲಿ ಬರ್ಬೇಕು.
ಸರಿ, ಫೋಟೋ ತೆಗೇನೇನು? ಫೋಟೋ ತೆಗಿ, ಫೋಟೋ ತೆಗೇನು.
ಅದೇ ರೀತಿ ಸಾವಿತ್ರಿ ವಾಲಿಕಾರ್ ಚಕ್ರ ಎಸೆತ ದ್ವಿತೀಯ ಬಹುಮಾನ. ಸಾವಿತ್ರಿ ವಾಲಿಕಾರ್. ಸಾವಿತ್ರಿ ವಾಲಿಕಾರ್ ಗುಂಡು ಎಸೆತ ದ್ವಿತೀಯ ಬಹುಮಾನ. ಸ್ವಪ್ನ ಸದಪ್ಪ ಚೋಳಪ್ಪಗೋಳು ನಾಲ್ಕುನೂರು ಮೀಟರ್ ಓಟ ದ್ವಿತೀಯ ಬಹುಮಾನ. ಶಿವು ಲಕ್ಷ್ಮಣ್ ಮಾದರ್ ನೂರು ಮೀಟರ್ ಓಟ, ಗಂಡು ಮಕ್ಕಳ ನೂರು ಮೀಟರ್ ಓಟದಲ್ಲಿ ದ್ವಿತೀಯ ಬಹುಮಾನ. ಶಿವು ಲಕ್ಷ್ಮಣ್ ಮಾದರ್ ಎಲ್ಲಿದ್ರು ಓಡಾಡಿ ಬರಬೇಕು. ಆ, ಶಾರದಾ ಹನುಮಂತ್ ಮಾದರ್ ಎರಡು ಮೀಟರ್ ಓಟ ಹಾಗೂ ನ- ನೂರು ಮೀಟರ್ ಓಟದಲ್ಲಿ ದ್ವಿತೀಯ ಬಹುಮಾನ ಶಾರದಾ. ಹಾ, ಪ್ರದೀಪ್ ನಿಂಗಣ್ಣ ಚೌಧರಿ ಅವರು ಎಲ್ಲಿದ್ರು ನಡ್ಕೊಂಡ್ ಬರ್ಬೇಕು. ಅವರು ಜಾಲ್ವಿನ್ ಎಸೆತ ಗಂಡು ದ್ವಿತೀಯ, ಆಮೇಲೆ ಚಕ್ರ ಎಸೆತ ದ್ವಿತೀಯ ಹಾಗೂ ಆ, ಗುಂಡು ಎಸೆತದಲ್ಲಿ ದ್ವಿತೀಯ ಬಹುಮಾನ. ಜೋರಾದ ಚಪ್ಪಾಳೆ ಬರಲಿ ಮುದ್ದು ಮಕ್ಕಳಿಗೆ. ನಮ್ಮ ಪರಶುರಾಮ್ ಬಸಪ್ಪಣ್ಣ ಚಲವಾದಿ ಎಲ್ಲಿದ್ರು ಓಡಾಡಿ ಬರಬೇಕು. ಅವರು ನಾಲ್ಕುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಬಹುಮಾನ. ಆ, ತೇಜು ತೇಜು ತಿಪ್ಪಣ್ಣ ಚಲವಾದಿ ಎಂಟುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಬಹುಮಾನ. ಪ್ರಶಸ್ತಿಯನ್ನು ನೀಡಿದ ಹಾಗೂ ಸ್ವೀಕರಿಸಿದ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಇದೇ ರೀತಿ ನಮ್ಮ ಶಾಲೆ ಮಕ್ಕಳು ಇನ್ನೂ ಪ್ರತಿಭಾ ಕಾರಂಜಿ ಇದೆ, ಇನ್ನೂ ಅನೇಕ ಕಾರ್ಯಕ್ರಮಗಳು ಇರ್ತವೆ, ಅದರಲ್ಲೆಲ್ಲ ಭಾಗವಹಿಸಿ ಮಕ್ಕಳು ನಮ್ಮ ಶಾಲೆ ಕೀರ್ತಿಯನ್ನು ತರಬೇಕಾಗಿ ಸವಿನಯ ಪ್ರಾರ್ಥನೆ.